ನಮ್ಮ ಶರಣರು ಹೇಳುವ ರೀತಿಯಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಶರಣರು ಹೇಳ್ತಾರೆ. ಎಲ್ಲ ಪ್ರಪಂಚದ ಧರ್ಮಗ್ರಂಥಗಳು ಸಹ ಹೇಳ್ತವೆ. ಮನುಷ್ಯ ಮನುಷ್ಯನಾಗಿ ಈ ಭೂಮಿಗೆ ಬಂದಿದ್ದು ಒಂದೇ ಒಂದು ಪರಮ ಉದ್ದೇಶ. ಅದೇನು ಪರಮ ಉದ್ದೇಶ ಅಂತಂದರೆ ಮೋಕ್ಷವನ್ನು ಪಡೀಲಿಕ್ಕೆ. ನಾವು ಅನೇಕ ಪಾತ್ರಗಳನ್ನು ವಹಿಸಲು ಈ ಭೂಮಿಗೆ ಬಂದಿದ್ದು ನಿಜ. ಅದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು, ಪುಣ್ಯಗಳು, ಅದರ ಆಧಾರದ ಮೇಲೆ ನಾವು ಈ ಮಾನವ ಲೋಕದಲ್ಲಿ ಜನ್ಮವನ್ನು ಪಡ್ಕೊಳ್ತಾ ಪಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಆ ದೇವರು ನಮಗೆ ನಮ್ಮ ಕರ್ಮ ಫಲಗಳ ಆಧಾರದ ಮೇಲೆ ಅನೇಕ ವಿಧವಾದಂತಹ ಸನ್ಮಾನಗಳನ್ನು, ಅವಮಾನಗಳನ್ನು ಎಲ್ಲವನ್ನೂ ಸಹ ದಯಪಾಲಿಸ್ತಾನೆ. ಎಲ್ಲವೂ ಕೂಡ ಈ ಭೂಮಿಯ ಮೇಲೆ ಇರ್ತಕ್ಕಂಥ ಜೀವಿಗಳೆಲ್ಲವೂ ಸಹ ಆ ಪರಮಾತ್ಮನ ಅಂಕಿತದಲ್ಲಿ, ಅವನ ಅಧೀನದಲ್ಲಿ, ಅವನ ನಿರ್ದೇಶನದಲ್ಲಿ, ಅವನ ಮನೋಇಚ್ಛೆಯಂತೆ ನಡೆಯುವಂತಹ ವ್ಯವಸ್ಥೆಗಳು ಇಲ್ಲಾಗಿದೆ. ನಾವು ಮಾನವ ಜನ್ಮಕ್ಕೆ ಬಂದು ಎಷ್ಟೋ ಜನ್ಮಗಳು ಆಗಿದೆ ಅಂತ ನಾನು ಹೇಳಿದೆ. ಸಾಮಾನ್ಯವಾಗಿ ನಾವು ನಮ್ಮ ಭಾರತ ದೇಶದ ಹಬ್ಬಗಳಲ್ಲಿ ನಾವು ಹಿರಿಯರಿಗೆ ಧೂಪ ಹಾಕುವಂತಹ ಪಿತೃಪಕ್ಷ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ. ಆ ಪಿತೃಪಕ್ಷದಲ್ಲಿ ನಾವು ನಮ್ಮ ಹಿರಿಯರಿಗೆ ಅಂಥೇಳಿ ನಾವು ಎಡೆಯನ್ನು ಇಟ್ಟು, ಹೊಸ ವಸ್ತ್ರಗಳನ್ನು ಇಟ್ಟು, ಅಥವಾ ನಮ್ಮ ಹಿರಿಯರು ಏನೇನು ಬಯಸ್ತಾ ಇದ್ರೋ ತಿನ್ನಲಿಕ್ಕೆ ಅವೆಲ್ಲವನ್ನು ಕೂಡ ಪೂಜೆಗಂತ ಹೇಳಿ ಇಟ್ಟು ನಾವು ಅವರಿಗೆ ಪೂಜೆ ಮಾಡ್ತಾ ಇರ್ತೀವಿ. ಆದರೆ ಒಂದು ವಿಚಿತ್ರ ಅಂತಂದ್ರೆ ಏನಪ್ಪ ಅಂತಂದರೆ, ನಾವು ಹಿಂದೆ ಜನ್ಮದಲ್ಲಿ ನಾವು ಜನ್ಮ ತಗೊಂಡಿದ್ವಲ್ಲ, ನಮಗೂ ಸಹ ಇನ್ನೊಂದು ಜಾಗದಲ್ಲಿ ಇನ್ನೆಲ್ಲೋ, ಅದೇ ಊರಲ್ಲಿರ್ಬೋದು, ಪಕ್ಕದ ಊರದಲ್ಲಿರ್ಬೋದು, ಪಕ್ಕದ ರಾಜ್ಯದಲ್ಲಿರ್ಬೋದು, ಎಲ್ಲೋ ಒಂದು ಕಡೆ ನಮಗೂ ಸಹ ಎಡೆ ಇಡ್ತಾ ಇರ್ತಾರೆ. ನಾವು ಹಿಂದಿನ ಜನ್ಮದವರೆಗೆ ನಾವು ಪೂರ್ವಜರಾಗಿರ್ತೀವಿ. ಇಲ್ಲಿ ನಾವು ಎಡೆ ಇಡ್ತಾ ಇದ್ದೀವಿ, ನಮಗೆ ಇನ್ಯಾರೋ ಇನ್ನೆಲ್ಲೋ ಇನ್ನೆಲ್ಲೋ ನಮಗೂ ಸಹ ಎಡೆ ಇಡ್ತಾ ಇರ್ತಾರೆ. ನೋಡಿ ಎಷ್ಟು ವಿಚಿತ್ರ. ಇಲ್ಲಿ ಆತ್ಮಗಳಿಗೆ ಸಾವೇ ಇಲ್ಲ. ಯಾರಿಗೆ ಯಾರೂ ಸಹ ಪಿತೃಪಕ್ಷ ಧೂಪ ಹಾಕೋದು ಈ ಬೇಕಾಗೇ ಇಲ್ಲ. ಯಾಕೆ ಅಂತಂದರೆ ಆತ್ಮಕ್ಕೆ ಸಾವೇ ಇಲ್ಲ. ಸಾವಿಲ್ಲದ ಆತ್ಮಕ್ಕೆ ನಾವು ಪಿತೃಪಕ್ಷ ಮಾಡೋದು ತಪ್ಪು.
ಸತ್ತಿದ್ದು ಯಾವುದು, ಮಣ್ಣಿಗೆ ಹೋಗಿದ್ದು ಯಾವುದು ಅಂತಂದರೆ ಶರೀರ. ಶರೀರ ಮಣ್ಣಿಗೆ ಹೋದ ಮೇಲೆ ಆ ಒಂದು ಆತ್ಮ ಮತ್ತೊಂದು ಜನ್ಮವನ್ನು ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಮಗೂ ನಿಮಗೂ ಗೊತ್ತಿರ್ತಕ್ಕಂಥದ್ದು. ಅಥವಾ ಇಲ್ಲಿಂದ ಬಿಡುಗಡೆ ಹೊಂದಿದರೆ, ಮುಕ್ತಿಯನ್ನು ಪಡೆದರೆ ಆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗುತ್ತೆ. ಹೀಗಿರುವಾಗ ನಾವು ಶ್ರಾದ್ದಗಳನ್ನು ಮಾಡೋದು, ಸತ್ತವರ ಹೆಸರಿನಲ್ಲಿ ಆ ಸತ್ತವರಿಗೆ ಮುಕ್ತಿ ಸಿಗಲಿ ಅಂತ ಹೇಳಿ ಯಾವ್ಯಾವುದೋ ನದಿಗಳ ಹತ್ರ ಹೋಗಿ ಆ ನದಿಗಳನ್ನೆಲ್ಲ ಹಾಳು ಮಾಡಿ, ಅಲ್ಲಿ ಪರಿಸರವನ್ನೆಲ್ಲ ನಾಶ ಮಾಡಿ, ಎಲ್ಲ ಅಜ್ಞಾನದ ಆಚರಣೆಗಳನ್ನು ಆಚರಿಸಿ ಪಿಂಡವನ್ನು ಬಿಡ್ತೀವಿ, ಪಿಂಡ ಬಿಡೋದಂತೆ. ಹೀಗೆ ಸತ್ತವರಿಗೆ ಆ ತಿಥಿಗಳನ್ನ ಮಾಡೋದಿದೆಯಲ್ಲ, ಇದು ಒಂದು ರೀತಿ ಅಪಹಾಸ್ಯ. ಯಾರೂ ಸಾಯಲೇ ಇಲ್ಲ. ಯಾಕೆ ಅಂತಂದರೆ ನಮ್ಮ ಆತ್ಮಗಳಿಗೆ ಸಾವಿಲ್ಲ. ಸಾವಿದ್ರೆ ಅದಕ್ಕೆ ತಿಥಿ ಮಾಡ್ಬೋದಾಯಿತು. ಸಾಯಲೇ ಇಲ್ಲ, ಯಾರೂ ಸಾಯಲೇ ಇಲ್ಲ. ಈ ಒಂದು ತತ್ವವನ್ನು ತಿಳಿದುಕೊಳ್ಳದೆ ಈ ಮಾನವ ಲೋಕದಲ್ಲಿ ನಾವು ಆತ್ಮಗ ಜ್ಞಾನಿಗಳಾಗದೆ, ಆತ್ಮದ ಆ ಅರಿವು, ಆ ಪ್ರಜ್ಞೆ ಇಲ್ಲದೆ ನಾವು ಹುಟ್ಟಿ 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 ಸಾಯ್ತಾ ಇದ್ದೀವಿ. ನಾವು ಎಲ್ಲಿಯವರೆಗೆ ನಾವೊಬ್ಬರು ಆತ್ಮಸ್ವರೂಪಿಗಳು, ಆ ಪರಮಾತ್ಮನ ಚಿದಂಶ ಚಿದ್ರೂಪ, ನಾವು ಪರಮಾತ್ಮನ ಇಚ್ಛೆಯಂತೆ ನಾವು ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀವಿ ಅನ್ನುವಂತಹ ಅರಿವು ಇಲ್ಲದೆ ಹೋದರೆ ನಾವು ಮತ್ತೆ ಮತ್ತೆ ಜನ್ಮ ತಗೊಳ್ತಾನೇ ಇರ್ತೀವಿ. ಈ ಮಾನವ ಲೋಕಕ್ಕೆ ನಾವು ಬಂದ ಮೇಲೆ ನಮ್ಮ ಉದ್ದೇಶ, ನಾನು ಆಗಲೇ ಹೇಳಿದಾಗೆ, ಮುಕ್ತಿಯನ್ನು ಪಡ್ಕೊಳ್ಳುವಂಥದ್ದು. ಹಾಗಿದ್ರೆ ಮುಕ್ತಿ ಅಂತಕ್ಕಂಥದ್ದು ಅಷ್ಟು ಸುಲಭನಾಗಿ ಎಲ್ಲರಿಗೂ ದಕ್ಕುವಂತಹ, ಸಿಗುವಂತಹ ವಸ್ತುವೇ, ಅಥವಾ ನಮಗೆ ಎಲ್ಲೋ ಒಂದು ಕಡೆ ಕಿರಾಣಿ ಅಂಗಡಿಯಲ್ಲಿ ಸಿಕ್ಕುವಂತಹ ವಸ್ತುವೇ? ಇದು ಒಂದು ಯಜ್ಞ, ಒಂದು ತಪಸ್ಸು. ಮುಕ್ತಿಯ ಪಡೆಯಬೇಕು ಅಂತಕ್ಕಂಥದ್ದು ಒಂದು ಸಾಧನೆ. ಆ ಸಾಧನೆಯ ಮುಖಾಂತರ ನಾವು ಪರಮಾತ್ಮನನ್ನು ನಾವು ನೋಡಬಹುದೇ ಹೊರತು ಇನ್ನು ಬೇರೆ ಯಾವ ನಮ್ಮ ವೈಭೋಗ ಅಥವಾ ನಮ್ಮ ಆಸ್ತಿ, ಹಣ, ಅಧಿಕಾರ ಇವ್ಯಾವನ್ನೂ ಕೊಟ್ಟು ನಾವು ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮುಕ್ತಿ ಈ ಭೌತಿಕ ವಸ್ತುಗಳಿಂದ ಖರೀದಿ ಮಾಡುವಂತಹ ವಸ್ತುವಲ್ಲ ಅದು. ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಅರ್ಪಿಸಿ ಆತ್ಮಸ್ವರೂಪಿಗಳಾಗಿ ದೈವೀಕರಣಗೊಂಡು ದೈವಜ್ಞಾನದಿಂದ ಆ ಪರಮಾತ್ಮನನ್ನು ನಾವು ನೋಡುವಂತಹ ಹಂಬಲದಲ್ಲಿ ನಾವು ಈ ಜೀವನವನ್ನು, ಬದುಕನ್ನು ಕಟ್ಟಿಕೊಂಡಾಗ ಮಾತ್ರ ನಾವು ಆ ಪರಮಾತ್ಮನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ.